ಊಟಕ್ಕೆ ಕೊಡು.
ತಾಟ್ ಕೊಡ್ರ.
ನಮ್ಮ ಮೇಸ್ತ್ರಿ ಕೆಲಸ ಯಾವಾಗ ಚಾಲು ಆಕಾವ ಏನೋ ಗೊತ್ತಿಲ್ಲ. ಮತ್ತು ಅಲ್ಲೊಬ್ಬ ಮೇಸ್ತ್ರಿ ಇದ್ದ, ನಾ ಹೋಗಿ ಕೇಳ್ಕೊಂಬಂದೇನಿ. ಅವನೇ ಇವತ್ತಿನ ಕೆಲ್ಸಕ್ಕೆ ಬಂದಾನೆ. ಮತ್ತು ಲಗು ಲಗು ಸಾರ ಕೊಡ, ನಾ ಊಟ ಮಾಡಿ ಕೆಲ್ಸಕ್ಕೆ ಹೋಗ್ತೇನೆ.
ಈ ಊರಾಗ ಕೆಲಸ ಚಲೋ ಅದಾವ ಅಂತ ಹೇಳಿ ನಮ್ಮ ಊರು ಬಿಟ್ಟು ಬಂದ್ವಿ ನಾವು. ಇಲ್ಲಿ ಬರೋದ್ರೊಳಗ ಕೆಲಸನ ಕಡಿಮೆ ಆದ್ವು. ಏನು ಮನ್ಯಾಗ ಒಂದಿತ್ತಂದ್ರ ಒಂದಿಲ್ಲ ಮನೆಯೊಳಗೆ. ಅವು ಹುಡುಗರು ರೊಟ್ಟಿ ಎಷ್ಟಂತ ನಾವು ಊಟ ಮಾಡ್ಬೇಕು, ನಮಗೆ ಅನ್ನ ಬೇಕಂತೇಳಿ ಮಕ್ಳು ಹೇಳಕತ್ತಾವು. ಮತ್ತು ಇವತ್ತು ಕೆಲಸ ಮಾಡಿ ಸಂಜೆಗೆ ಬರೋ ಮುಂದೆ ಅಡ್ವಾನ್ಸ್ ಇಸ್ಕೊಂಬರ್ರಿ, ಅಕ್ಕಿನೂ ತೊಗೊಂಬರ್ರಿ, ರಾತ್ರಿಗೆ ಅನ್ನಾರ ಮಾಡ್ಕೊಡ್ತೀನಿ ನಾವು ಹುಡುಗರಿಗೆ.
ನೀನು ಸ್ವಲ್ಪ ಸಮಾಧಾನ ಮಾಡ್ಕೊ. ನಾನು ಕೆಲ್ಸಕ್ಕೆ ಇವತ್ತರ ಹೊಂಟೀನಿ. ನಾ ಇವತ್ತ ಕೆಲ್ಸಕ್ಕೆ ಹೋಗಿ ನಾ ಇವತ್ತು ರೊಕ್ಕ ಕೇಳಾಕತ್ರ ಕೊಡಂಗಿಲ್ಲ ಯಾರು. ಒಂದು 2 ದಿನ ಕೆಲ್ಸಕ್ಕೆ ಹೋಗ್ತೇನೆ, ಆಮ್ಯಾಗ ನಾನು ರೊಕ್ಕ ಇಸ್ಕೊಂಡ್ ಬರ್ತೇನಂತೆ.
ನಮ್ದು ರೇಷನ್ ಕಾರ್ಡಾರ ಇತ್ತಂದ್ರೆ ಅಕ್ಕಿಯಾರ ಬರ್ತಿದ್ವು. ರೇಷನ್ ಕಾರ್ಡೂ ಇಲ್ಲ ನಮ್ದು. ಎಲ್ಲ ನಮ್ದು ಕೊಂಡ್ಕೊಂಡು ಉಣ್ಣೋದ ನೋಡಿ ನಮ್ಮ ಪರಿಸ್ಥಿತಿ.
ಏನೇ ಮತ್ತೆ ಕೆಲಸ ಟೈಮ್ ಅಂತ ಹೋಗ್ಬಾರ್ದಂತ ತಗೋ. ನೀವು ಎಲ್ಲಿ ಹೋಗಿದ್ರಿ?
ನಾವಿಲ್ಲಿ ಆಟ ಆಡಕ್ ಹೋಗಿದ್ಯಪ್ಪ. ಅಪ್ಪ, ನೀವ್ ಕೆಲ್ಸಕ್ಕೆ ಹೋತಿ?
ಹ್ಞೂ, ಕೆಲಸ ಹೊಂಟೇನಿ ನಾನು. ಮತ್ತು ಅವ ನಿಮಗೆ ಕರೆಯಾಕತ್ತಾಳ, ಹೋಗ್ರಿವ. ನೀವು ಅವ ಕಾಡ್ಸ್ಬೇಡ್ರಿ.
ಹಾ.
ಹೋಗ್ರಿ, ಊಟ ಮಾಡಿ ಹೋಗ್ರಿ.
ಅವ್ವ, ಅವ್ವ, ನಮ್ಗ್ ಊಟಕ್ಕೆ ಹಾಕೊಡ್ಬೇ, ಹೊಟ್ಟೆ ಬಾಳ ಹಸ್ದೈತಿ.
ನೀವು ಅಲ್ಲಿ ಕುಂದ್ರ ನಡ್ರಿ ಒಂದ್ ನೆಳಗ, ನಾ ಹಾಕೊಂಬರ್ತೇನೆ ಅಂತ ಊಟಕ್ಕ. ಇಷ್ಟು ತನಕ ಎಲ್ಲಿ ಹೋಗಿದ್ರಿ?
ಆಟ ಆಡಕ್ ಹೋಗಿದ್ವಿ ಅವ್ವ.
ಹೋಗ್ರಿ.
ಅವ, ಮತ್ ನೀನು ಊಟ ಮಾಡವ.
ನೀವು ಊಟ ಮಾಡ್ರಿ, ನಾ ಆಮೇಲೆ ಊಟ ಮಾಡ್ತೀನಂತ.
ಈಗ ಮಾಡ್ಬಿಡವ.
ಈಗ ಒಲ್ ತಗೋ, ನೀವು ಊಟ ಮಾಡ್ರಿ.
ಅವ್ವ, ಇವತ್ತು ರೊಟ್ಟಿ ನಮ್ಗ್ ರೊಟ್ಟಿ ಉಂಡುಂಡ ಬ್ಯಾಸರ ಆಗೈತಿ. ನಮ್ ಗೆಳತಿಯವ್ರ ಮನ್ಯಾಗ ಎಷ್ಟು ಚಲೋ ಅನ್ನ ಮಾಡಿರ್ತಾರ, ಮತ್ತ ಅದ್ರ ಜೊತಿ ಪಲ್ಲೆ. ಅವ ನಮ್ಗ ಅನ್ನ ತಿನ್ನಂಗ ಆಗದ್ ಬಿಡ್ವೆ. ನೀವತ್ ಅನ್ನ ಮಾಡ್ಬೇಕಾಗಿತ್ತಿಲ್ಲ.
ನಿಮ್ಮಪ್ಪ ಇವತ್ತರ ಕೆಲ್ಸಕ್ಕೆ ಹೋಗ್ಯಾರ ಬಾ. ಅವ್ರಿಗೆ ಬರೋ ಮುಂದೆ ಮತ್ತು ಅಡ್ವಾನ್ಸ್ ಇಸ್ಕೊಂಡು ಅಕ್ಕಿ ತೊಗೊಂಬರ್ರಿ, ರಾತ್ರಿಗೆ ಅನ್ನ ಮಾಡ್ಕೊಡ್ತೀನಿ ಹುಡುಗರ್ಗೆ ಅಂತ ಹೇಳೀನಿ. ಇವತ್ತು ರಾತ್ರಿ ನಿಮ್ಮಪ್ಪ ಅಕ್ಕಿ ತೊಗೊಂಬಂದ್ರೆ ನಾ ಅನ್ನ ಮಾಡ್ಕೊಡ್ತೀನಿ ತಗೋರಿ. ಈಗ ಒಂದು ಹೊತ್ತು ಊಟ ಮಾಡ್ರಿ, ಏನ್ ಹಂಗಿಲ್ಲ ರೊಟ್ಟಿನ.
ಹ್ಞೂ ಅವ್ವ.
ಅವ್ವ, ಮತ್ ನಮಗ ರಾತ್ರಿಗೆ ಅನ್ನ ಮಾಡಿ ಕೊಡವ್ವ. ರೊಟ್ಟಿ ಉಂಡುಂಡ ಸಾಕಾಗ್ಬಿಟ್ಟತವ ನಮ್ಗ.
ಮಾಡ್ತೀನಿ ತಗೋ, ರಾತ್ರಿ ಅನ್ನನ ಮಾಡ್ತೀನಿ. ಈಗ ಊಟ ಮಾಡ್ರಿ ರೊಟ್ಟಿನ.
ಆಕಿ ಗೌರಿ ಡ್ರೆಸ್ ಮಸ್ತ್ ಐತಿಲ್ಲ, ಗ್ರ್ಯಾಂಡ್ ಆಗಿ.
ಹಾ ಅಕ್ಕ, ಫುಲ್ ಗ್ರ್ಯಾಂಡ್.
ಬಳಿ ಅಂತೂ ತಂದಾಳವ ಆಕಿ, ಒಂದಕ್ಕಿಂತ ಒಂದು ಚಲೋ ಅದ ನೋಡಿ. ಮೂರು ಸತಿ ಬಳೆ ತಂದಾಳ ಆಕಿ.
ಹಾ.
ನಾನೇ ಇವತ್ತು ನಮ್ಮ ಅಪ್ಪ ಬಂದಾಗ ಕೇಳೋಣ ನಾವಿಬ್ರು.
ಹಾ.
ಇವತ್ತು ಅಪ್ಪ ಕೆಲ್ಸಕ್ಕೆ ಹೋಗ್ಯಾರ, ಅವ್ರು ಸಂಬಳ ತೊಗೊಂಡ್ ಬರ್ತಾಳ, ಅವಾಗ ಕೇಳೋಣಂತ.
ಹಾ.
ನೀವೇ ನಿಂತ್ಕೊಂಡು ಇಲ್ಲಿ ಏನು ಮಾಡಾಕತ್ತೀರಿ ಇಬ್ರು?
ಏನಿಲ್ಲವ, ನೀ ಊಟ ಮಾಡಿದಿ?
ಹಾಂ, ಊಟ ಮಾಡಿದೆ ನಾನು.
ಅವ್ವ, ಆಕಿ ಗೌರಿ ಡ್ರೆಸ್ ತೊಗೊಂಡ್ ಬಂದಾಳೆ ದೀಪಾವಳಿಗೆ, ಮಸ್ತ್ ಐತವ್ವ ಅದ. ಬಳಿ ಅಂತೂ ಒಂದಕ್ಕಿಂತ ಒಂದು ಚಂದ ಐತಿ. ನಾನು ಇವತ್ತು ಸಂಜೆ ಅಪ್ಪ ಬರ್ತಾರಲ್ಲ, ಅವಾಗ ನಾನು ತಂಗಿ ಕೇಳ್ತೇವಿ.
ಅವ್ರಂತ್ರು ಇದ್ದಂಥ ಶ್ರೀಮಂತರದಾರ, ತೊಗೊಂಬಂದು ಹಾಕೊಂತಾರ ಹಬ್ಬಕ್ಕೆ ಹೊಸ ಅರ್ಬಿನ. ನಮಗೂ ತೊಗೊಂಬಂದು ಕೊಡ್ರಿ ಅಂತ ಹೇಳಿದ್ರೆ ಆಗಂಗಿಲ್ಲ. ಅಪ್ಪ ಇವತ್ತರ ಕೆಲ್ಸಕ್ಕೆ ಹೋಗ್ಯಾರ, ಮತ್ತು ನೋಡ್ದಿಲ್ಲ ಮನ್ಯಾಗ ಅಕ್ಕಿನ ಇಲ್ಲ, ಅನ್ನ ಮಾಡ್ಬೇಕಂತ ಹೇಳಿದ್ರ. ಮೊದ್ಲು ಅವರು ಕೆಲ್ಸಕ್ಕೆ ಹೋಗಿ ಬಂದು ರೊಕ್ಕ ತೊಗೊಂಬರ್ಲಿ, ಮನ್ಯಾಗ ರೇಷನ್ ತೊಗೊಂಬರ್ಲಿ ಊಟ ಮಾಡಕ್ಕೆ, ಆಮೇಲೆ ಬಟ್ಟೆ ಗಿಟ್ಟಿದೆಲ್ಲ ಯೋಚನೆ ಮಾಡೋಣಂತ. ಏನ ಈಗೇನು ನೀವು ಹೊಸ ಬಟ್ಟೆ ಬೇಕಂತಂದೇನು ಕೇಳಕ್ಕೆ ಹೋಗ್ಬೇಡ್ರಿ ಅಪ್ಪಾಗ.
ವಾ, ಏನು ಬಿಡವ್ವ, ಬರೀ ಇದಾತು ಪ್ರತಿ ಸಲಾನು. ನಾವು ಕೇಳ್ದ ವರ್ಷಕ್ಕೆ ಒಂದ್ಸತ ಕೇಳ್ತಿರ್ತೇವೆ, ಅದು ಇಲ್ಲೇನ? ಹೋಗ್ಲಿ ಬಿಡವ್ವ, ಹೋಗ್ಲಿ.
ಕೆಲಸ ಇದ್ದು ನಾ ಹೇಳೋ ಸ್ವಲ್ಪ ಕೇಳ್ರಿ. ಸಣ್ಣ ಹುಡುಗರಿಗೆ ಏನು ಗೊತ್ತಾಕತಿ ಮನಿದು ಕಷ್ಟ? ಅವರು ಎಲ್ಲಾರು ಅರ್ಬಿ ತೊಗೊಂಡಾರ ಅಂಥೇಳಿ ನೋಡ್ತಾರ, ನಮಗೂ ಬೇಕು ಅನ್ನಿಸ್ತೈತೆ ಅವ್ರಿಗೂ. ನಾವು ಅವ್ರಿಗೆ ಬೈಯೋದು ತಪ್ಪ. ನಮಗೆ ಕೆಲಸ ಚಲೋ ಇತ್ತಂದ್ರೆ ನಾವು ಅವ್ರ್ಕಿನ್ನ ಮುಂಚೆಗನ ತೊಗೊಂಬಂದು ಮಕ್ಳಿಗೆ ಅರ್ಬಿ ಕೊಡ್ತಿದ್ವಿ. ಮಕ್ಕಳು ಖುಷಿನ ನಮ್ಮ ಖುಷಿ ಅಂತಂದು ಹೇಳಿ ಇದನ್ನು ಮಾಡ್ತಿದ್ವಿ. ಆದ್ರೆ ಏನು ಮಾಡ್ಬೇಕು, ಇಲ್ಲಿ ಬಂದೀವಿ, ಕೆಲಸನೇ ಇಲ್ಲ ನಮ್ಮ ಮನೆಯವ್ರಿಗೆ. ಇವತ್ತರ ಹೋಗ್ಯಾರೇನು ಕೆಲ್ಸಕ್ಕೆ, ಆಗಲೇ ಇವ್ರು ಹೊಸ ಅರಿಬಿ ಅದು ಇದು ಅನ್ಕೊತ ಕುತ್ಕೊಂಡಂದ್ರೆ, ಈಗ ಹೊಸ ಬಟ್ಟೆ ತೊಗೊಂಬಂದ್ರೆ ಮನ್ಯಾಗ ರೇಷನ್ ಇಲ್ಲ, ರೇಷನ್ ತೊಗೊಂಬಂದ್ರೆ ಮಕ್ಕಳಿಗೆ ಬಟ್ಟೆ ಇಲ್ಲ. ಮೊದಲು ಹೊಟ್ಟೆಗೆ ಯೋಚನೆ ಮಾಡೋಣ, ಆಮೇಲೆ ಬಟ್ಟೆ ಎಲ್ಲ ಯೋಚನೆ ಮಾಡಿದ್ರಾತು. ಇವ್ರು ಬಂದಮೇಲೆ ಹೇಳ್ತೀನಿ. ಇವ್ರು ಬಂದಾರಲ್ಲ, ಬಂದ್ರಿ ಕೆಲ್ಸಲಿಂತ್ರ ನೀವು?
ಹ್ಞೂ.
ಲಗುನ ಬಂದಿರಲ್ಲ,
ಹೌದು, ತಗೊಂಬಂದೆ.
ಯಾಕ್ರಿ ಏನಾತ್ರಿ, ಸಪ್ಪಗದಿರಲ್ರಿ?
ನಾಳೆ ಮತ್ತೆ ಕೆಲಸ ಇಲ್ಲ, ನಾಳೆ ದೀಪಾವಳಿ ಹಬ್ಬ ಐತಿ. ಹಿಂಗಾಗಿ ಮೇಸ್ತ್ರಿ ಮತ್ತು ನಾಳೆ ಕೆಲಸ ಅಲ್ಪ ಅಂತ ಹೇಳಿದ್ರು.
ಮತ್ತು ಇವತ್ತಾದ್ರೂ ಮಾಡಿದ್ರಲ್ರಿ ಕೆಲಸನ?
ಇವತ್ತು ಮಾಡಿದ್ವಿ ಬಿಡ.
ಮತ್ತು ಅಡ್ವಾನ್ಸ್ ಕೊಟ್ರೇನ್ರಿ?
ಇಲ್ಲ.
ಇಲ್ಲ. ನಮ್ಮದು ಕಷ್ಟ ಯಾಕೆ ದೇವ್ರು ಅರ್ಥ ಮಾಡ್ಕೋವಲ್ಲ ಹೋಗ್ರಿ. ಎಂಥ ಕಷ್ಟ ನೋಡ್ರಿ ನಮಗೆ ಹಬ್ಬದಾಗ. ಮಕ್ಕಳು ಈಗಾರ ಬೇಸರ ಮಾಡ್ಕೊಂತ ಹೋದ್ರಿ, ಎಲ್ಲರೂ ಹೊಸ ಬಟ್ಟೆ ತೊಗೊಂಡಾರ ಹಬ್ಬಕ್ಕೆ, ನಮಗೂ ಹೊಸ ಬಟ್ಟೆ ಕೊಡಿಸ್ರಿ ಅಂಥೇಳಿ. ನಾ ಏನೋ ಮಕ್ಳಿಗೆ ಹೇಳಿ ಕಳಿಸಿದೆ, ನಿಮ್ಮಪ್ಪ ಇವತ್ತರ ಕೆಲ್ಸಕ್ಕೆ ಹೋಗ್ಯಾರವ, ಮತ್ತು ಇವತ್ತು ರೊಕ್ಕ ತೊಗೊಂಬಂದಂದ್ರೆ ಮೊದ್ಲು ನಿಮ್ಗೆ ಅಕ್ಕಿ ಅದೆಲ್ಲ ತೊಗೊಂಬಂದು ಕೊಡ್ತಾರೆ ಅವರು, ಆಮೇಲೆ ನಿಮ್ಗೆ ಅರ್ಬಿ ಗಿರ್ಬಿ ತೊಗೊಂಬಂದು ಕೊಡ್ತಾರೆ ಅನ್ನೋದ್ರಾಗ ಅಂದ್ರೆ ಸಿಟ್ಟಾಗಿ ಹೋದ್ರಿ. ಇವತ್ತು ಅಕ್ಕಿನೂ ಇಲ್ಲ, ಅವ್ರಿಗೆ ಹೊಸ ಬಟ್ಟೆನೂ ಇಲ್ಲ ಅಂತ ಹೇಳಿದ್ರೆ ಎಂಥ ಪರಿಸ್ಥಿತಿ ರೀಪ್ಪ ನಮ್ದು.
ಎಲ್ಲರ ಮನೆಯೊಳಗೆ ದೀಪಾವಳಿ ಹೆಂಗೆ ಮಾಡ್ತಾರೆ, ನಮಗೆ ನೋಡಿದ್ರಲ್ಲಿ ತಿನ್ನಕ್ಕೆ ಗತಿ ಇಲ್ಲ. ಇನ್ನು ದೀಪಾವಳಿ ಹಬ್ಬ ಎಲ್ಲಿ ಮಾಡ್ಬೇಕು?
ಅಪ್ಪ, ಅಪ್ಪ, ನೀ ಬಂದಿಯಪ್ಪ? ಅಪ್ಪ, ಮತ್ ನಿಮಗೆ ಇವತ್ತು ಪೇಮೆಂಟ್ ಆಗೈತಲ್ಲ, ಅದ್ರಾಗ ನಮಗ ಅಂಗಿ ಕೊಡಸಪ್ಪ, ನಾವು ಹೋಗಿ ತೋರ್ಸ್ ಬರ್ತೀವಿ ನಮ್ ಗೆಳತಿಯರ್ಗೆಲ್ಲಾರ್ಗು.
ಹ್ಞೂ ನಿಮ್ಮ ಅಪ್ಪಾಗ ನೋಡಿದ್ರ ಕೆಲ್ಸಲಿಂತ್ರ ಸುಟ್ಟಿಗೆ ಮಾಡಿ ಕಳ್ಸ್ಯಾರ, ಈಗ ಹಬ್ಬ ಮುಗಿಯೋ ಮಟ್ಟ ಕೆಲ್ಸಕ್ಕೆ ಬರಬ್ಯಾಡ್ರಿ ಅಂತಂದು ಹೇಳಿ. ನಾನು ಇವತ್ತು ಅದ ವಿಚಾರ ಮಾಡಿದ್ದೆ, ಇವತ್ತು ಕೆಲ್ಸಕ್ಕೆ ಹೋಗ್ಯಾರ, ಅಡ್ವಾನ್ಸ್ ಇಸ್ಕೊಂಬರ್ತಾರ, ಏನಾರ ಮನ್ಯಾಗ ಸ್ವಲ್ಪ ರೇಷನ್ ಮಕ್ಳಿಗೆ ಬಟ್ಟೆ ತೊಗೊಂಬಂದ್ರ ಆತಂತೇಳಿ ಅದ ವಿಚಾರ ಮಾಡ್ಕೊತ ಕುತ್ಕೊಂಡ್ರ ನಿಮ್ಮ ಅಪ್ಪಾಗ ಅಡ್ವಾನ್ಸು ಕೊಟ್ಟಿಲ್ಲ, ಕೆಲಸನೂ ಇಲ್ಲ ಅಂತೇಳಿ ಕಳ್ಸ್ಯಾರ. ಈಗ ಅವರು ಹಬ್ಬ ಮುಗಿಯೋ ಮಟ್ಟ ನಿಮ್ಮ ಅಪ್ಪ ಕೆಲ್ಸಕ್ಕೂ ಹೋಗಂಗಿಲ್ಲ ಈಗ.
ಎಲ್ಲರ ಮನ್ಯಾಗ ಹುಡುಗರು ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಮನ್ಯಾಗ ಹಬ್ಬ ಮಾಡಕತ್ರೆ ನಮ್ಮ ಮಕ್ಕಳಿಗೆ ಬಟ್ಟೆ ಕೊಡ್ಸೋಕ್ಕಾಗಲ್ಲ ನಮ್ಮ ಕೈಲಿ.
ಇರ್ಲಿ ಬಿಡವ, ಅದಕ್ಕೆಲ್ಲ ಎದಕ್ಕೆ ಇದ್ ಮಾಡ್ತೀರಿ, ಮತ್ ಮುಂದ್ ತಗೊಳ್ಳೋಣಂತ. ಮತ್ ಆ ರೇಷನ್ ಗೀಷನ್ ತರಾಕರ ರೊಕ್ಕ ಇದಾವಿಲ್ಲ?
ಇಲ್ಲ, ಅದಕ್ಕೂ ರೊಕ್ಕ ಇಲ್ಲ.
ಮತ್ ನಾವ್ ಈ ವರ್ಷ ದೀಪಾವಳಿ ಮಾಡೋದಿಲ್ಲ.
ಬಡವ್ರ ಮನೆ ದೀಪಾವಳಿ ಏನು ದೀಪಾವಳಿ ಆಗ್ತತೆ? ನಾವು ಏನೇನೋ ವಿಚಾರ ಮಾಡಿದ್ವಿ
ಆ ಊರಾಗ ಕೆಲಸ ಇಲ್ಲ ಅಂತೇಳಿ ಈ ಊರಿಗೆ ಬಂದ್ವಿ. ಈ ಊರಾಗ ನೋಡಿದ್ರೆ ಹೆಂಗಾಗತ್ತೆ ನಮಗೆ.
ನಾವ್ ಎಷ್ಟ್ ಆಸೆ ಇಟ್ಕೊಂಡಿದ್ವಿ ಅವ, ನಮ್ಮ ಮನ್ಯಾಗು ದೀಪಾವಳಿ ಹಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ ಅಂತ ಹೇಳಿ.
ರೀ. ಮತ್ತು ನಾ ಹೇಳ್ದಂಗೆ ಮಾಡ್ತೀರಿ ನೀವು?
ಏನು ಮಾಡ್ಬೇಕು?
ಈಗ ಸುಮ್ಮನೆ ರೊಕ್ಕ ಇಲ್ಲ ಅಂತಂದೇಳಿ ಹಬ್ಬ ಮಾಡ್ಲಿಲ್ದಂಗೆ ಇರೋಕ್ಕೂ ಆಗಂಗಿಲ್ಲ. ಇಲ್ಲೆಲ್ಲ ಪಕ್ಕದ ಮನ್ಯಾಗ ಅಲ್ಲೆಲ್ಲ ಹಬ್ಬ ಮಾಡ್ತಿರ್ತಾರೆ, ನಮ್ಮ ಮಕ್ಳು ನೋಡಿ ಹೆಂಗೆ ಸುಮ್ಮನೆ ಕುಂದಿರ್ತಾರೇನ್ರಿ? ಪಾಪ ಅವಕ್ಕೇನು ಗೊತ್ತಾಕತ್ರಿ ಕಷ್ಟ ರೀ. ಮತ್ತು ಇವು ನನ್ನ ಕಿವ್ಯಾನು ಅದಾವ್ರಿ, ಮುಂದೆ ನಿಮ್ಮ ಕೆಲಸ ಚಾಲೂ ಆದಮೇಲೆ ಬಿಡಿಸ್ಕೊಂಬರುವಂತ್ರಿ. ಮತ್ತು ಈ ಕಿವ್ಯಾನು ತೊಗೊಂಡೋಗಿ ಒತ್ತಿ ಇಟ್ಟು ಮತ್ತು ಹೋಗಿ ಸ್ವಲ್ಪ ರೊಕ್ಕ ತೊಗೊಂಬರ್ರಿ. ಇವ ರೊಕ್ಕಲ್ಲೇ ನಾವು ಮನೆಗೆ ರೇಷನ್ ಮಕ್ಳಿಗೆ ಬಟ್ಟೆ ತೊಗೊಂಬಂದು ನಾವು ದೀಪಾವಳಿ ಮಾಡೋಣಂತ್ರಿ. ಈಗ ಇಲ್ಲಿಲ್ಲ ಅನ್ಕೊಂತ ಕುಂದ್ರ ಬದ್ಲು ಏನೈತೆ ನೋಡು, ಅದ್ರ ಬಗ್ಗೆ ವಿಚಾರ ಮಾಡಿ ನಾವು ಮಾಡೋಣಂತ್ರಿ. ತೊಗೋರಿ ಇವನ್ನ, ಇವ್ನ ತೊಗೊಂಡೋಗಿ ಒತ್ತಿಟ್ಟು ರೊಕ್ಕ ತೊಗೊಂಬರ್ರಿ. ಬರೋ ಮುಂದೆ ಹಂಗೆ ರೇಷನು ತೊಗೊಂಬಂದ್ಬಿಡ್ರಿ, ಮಕ್ಳಿಗೆ ಬಟ್ಟೆನೂ ತೊಗೊಂಬಂದ್ಬಿಡ್ರಿ. ನಾವು ನಮ್ಮ ಮಕ್ಳು ಕರ್ಕೊಂಡು ಚಲೋ ಹಬ್ಬ ಮಾಡೋಣಂತ್ರಿ ದೀಪಾವಳಿ. ಚಲೋ ಆಗಲಿಲ್ಲ ಅಂದ್ರೆ ನಮ್ಮ ಕೈಲಿ ಎಷ್ಟಾಕತ್ತೆ ಅಷ್ಟು ಮಾಡೋಣಂತ್ರಿ ನಾವು ಹಬ್ಬನ. ಹೋಗ್ರಿ, ನೀವೇನು ವಿಚಾರ ಮಾಡ್ಬೇಡ ತಗೋರ್ವ. ಅಪ್ಪ ಈಗ ಹೋಗಿ ರೇಷನ್ ತೊಗೊಂಬರ್ತಾರ, ನಿಮಗೆ ಬಟ್ಟೆನೂ ತೊಗೊಂಬರ್ತಾರ. ನಾವು ಎಲ್ಲರಂಗ ದೀಪಾವಳಿ ಆಚರಣೆ ಮಾಡೋಣಂತ. ಹಾಂ, ಮತ್ತು ನೀವು ಲಘು ಬರ್ರಿ. ನಿಮ್ಮ ಅಪ್ಪಾಗ ಕೆಲಸ ಇದ್ದಿತ್ತಂದ್ರೆ ಇದೆಲ್ಲ ನಮಗೇನು ಕಷ್ಟ ಬರ್ತಿದ್ದಿಲ್ಲ.
ಹೌದವ್ವ.
ಈಗ ಕೆಲಸ ಇಲ್ಲ ಅಂತ ನಾನು ನೋಡಿ ಎಷ್ಟೇ ಕಷ್ಟ ಬಂದಿರೋದು ನಮಗೆ. ಇರಲಿ, ಮತ್ತೇನು ಮಾಡೋದು, ದೇವ್ರು ಹೆಂಗೆ ನಡ್ಸ್ಕೊಂಡು ಹೋಗ್ತಾನ ಹಂಗೆ ನಡ್ಸ್ಕೊಂಡು ಹೋಗ್ಬೇಕಲ್ಲ. ನಾವು ಅನ್ಕೊಂಡಂಗೆ ಏನಾಗೋದಿಲ್ಲ.
ನನ್ನಿಬ್ಬರು ಮಕ್ಕಳಿಗೆ ಭಾಳ ಖುಷಿ ಆಕ್ಕಾರ. ಏನೇ ಬಾ ನೋಡುವ ಇಲ್ಲಿ.
ತಗೊಂಬಂದ್ರಿ?
ಹ್ಞೂ, ಮತ್ತು ನೀ ಹೇಳ್ದಂಗೆ ಐತಲ್ಲ, ನಾನು ಆ ಬಂಗಾರ ಒತ್ತಿ ಇಟ್ಟೆ. ಹೋಗಿ ಎಲ್ಲ ರೇಷನ್ ತೊಗೊಂಬಂದೆ, ಪೇಡೆ ತೊಗೊಂಬಂದೆ, ಅಕ್ಕಿ ತೊಗೊಂಬಂದೆ, ಮತ್ತು ಅಕ್ಕಿಗೊಂದು ಅಕ್ಕಿಗೊಂದು ಡ್ರೆಸ್ ತೊಗೊಂಬಂದೀನಿ.
ಚಲೋ ಆತ್ ಬಿಡ್ರಿಪ್ಪ, ಭಾಳ ಚಲೋ ಆತ್ರಿ. ಬರ್ರಿ.
ವಾವ್ ಅಪ್ಪ, ಇದನ್ನೆಲ್ಲ ತಗೊಂಡ್ ಬಂದಿ?
ತಗೋ ಅಪ್ಪ, ನಿನಗ ಹೊಸಂಗಿ ತಗೊಂಬಂದಾರ, ಇದು ನಿನಗ.
ಚಲೋ ಐತಿ.
ವಾವ್ ಅಪ್ಪ, ಮಸ್ತ್ ಐತಿ ಅರ್ಬಿ ಅವ, ಮಸ್ತ್ ಐತಿ.
ಚಂದ ಐತಿ.
ಹಾ.
ಇವೇನೇನೋ ತಗೊಂಬಂದಾರ ತಡಿ ಅಪ್ಪ. ಇವು ಬಾಳೆಹಣ್ಣೇನ್ರಿ?
ಹಬ್ಬಕ್ಕೆ, ಹಾಂ, ಹಬ್ಬಕ್ಕೆ ಏನೇನು ಬೇಕಲ್ಲ ಎಲ್ಲ ತೊಗೊಂಬಂದೇನಿ.
ಕಿನ್ನು ತಗೊಂಬಂದಾರ ಅಪ್ಪ.
ಎಣ್ಣೆ ಪ್ಯಾಕೆಟ್,
ತೆಂಗಿನಕಾಯಿನೂ,
ಸ್ವೀಟ್ ಬಾಕ್ಸ್,
ಹಣ್ಣು ತಂದಾರ.
ಹಣ್ಣು ತಂದಾರ.
ಎಷ್ಟ್ ದಿನ ಆಗಿತ್ತು ನೋಡ್ ನಾವ್ ಹಣ್ಣ ತಿಂದಿದ್ದಿಲ್ಲ.
ಹಾಳು, ಶೇಂಗಾ,
ಇದೇನ ಬೆಲ್ಲ.
ಬೆಲ್ಲ ತೊಗೊಂಬಂದೇನಿ ಕಡುಬು ಮಾಡಕ್ಕೆ.
ಇದು ಹಿಟ್ಟೇನ್ರಿ?
ಹ್ಞೂ, ಮತ್ತೇನು ಚಿಂತೆ ಮಾಡಕ್ಕೆ ಹೋಗಬೇಡ.
ಚಲೋ ಆತ್ ಬಿಡ್ರಿ.
ನಿನ್ನ ಕಿವ್ಯಾಗನು ನಾನು ಆದಷ್ಟು ಬಿಡಿಸ್ಕೊಡ್ತೀನಿ ನಿನಗೆ.
ನನಗೆ ಕಿವಿಯ ಬಗ್ಗೆ ಏನು ಚಿಂತಿಲ್ರಿ. ಮಕ್ಳು ಖುಷಿ ಆದ್ರಲ್ರಿ, ನನಗೆ ಅಷ್ಟ ಸಾಕ್ರಿ. ನಾವು ಎಲ್ಲರಂಗ ಹಬ್ಬ ಮಾಡಾಕತ್ತೀವಲ್ಲ, ನನಗೆ ಅದ ಭಾಳ ಖುಷಿ ಆತ್ರಿ. ಕಿವ್ಯಾಗಿನ್ವೇನ? ಹಾಂ,
ನಾವು ಎಲ್ಲಾರ ಹಂಗ ಮಸ್ತ್ ರೆಡಿಯಾಗಿ ದೀಪಾವಳಿ ಮಾಡ್ಬೋದ.
ಮಾಡನ್ ತಗೋರಿ, ನಾವು ದೀಪಾವಳಿ ಮಾಡನ್ರಿ.
ನಮ್ ಅರ್ಬಿ ಮಸ್ತ್ ಅದಾವ.
ಹಾಂ ರೀ, ಮಾಡನ್ರಿ. ಇದನ್ನೆಲ್ಲ ತೆಗೆದಿಡ್ತೀನಿ ತಡ್ರಿ.
ಹ್ಞೂ.
ನಮಗಂತೂ ಬಾಳ ಖುಷಿ ಆತವ.